ಜೆಮಿನಿ ಎಐನೊಂದಿಗೆ ಉದ್ಯೋಗಕ್ಕೆ ಸಿದ್ಧರಾಗಿ. ನಿಮ್ಮ smart career assistant. Be job ready Gemini A I, your smart career assistant. ಸರಿಯಾದ ಕೆಲಸವನ್ನು ಹುಡುಕಲು ಅಥವಾ ತಯಾರಿ ಮಾಡಲು ನಿಮಗೆ ಕಷ್ಟವಾಗುತ್ತಿದೆಯೇ? ಜೆಮಿನಿ ಎಐಯೊಂದಿಗೆ ಸುಲಭವಾದ ರೀತಿಯಲ್ಲಿ ಕೆಲಸಕ್ಕೆ ಸಿದ್ಧರಾಗೋಣ. ಜೆಮಿನಿ ಎಐ ಜೊತೆಗೆ ಉದ್ಯೋಗಗಳನ್ನು ಹುಡುಕುವುದು. ನೀವು ಬಯಸಿದ ಕೆಲಸವನ್ನು ಹುಡುಕಲು ನಿಮಗೆ ಕಷ್ಟವಾಗುತ್ತಿದೆಯೇ? ಜೆಮಿನಿ ಎಐ ಕೂಡ ಜಾಬ್ ಪೋರ್ಟಲ್ಗಳಂತೆ ನಿಮಗೆ ಸೂಕ್ತವೆನಿಸುವ ಕೆಲಸವನ್ನು ಹುಡುಕಲು ನಿಮಗೆ ಸಹಾಯ ಮಾಡುತ್ತದೆ. ನಿಮಗೆ ಸರಿಹೊಂದುವ ಹುದ್ದೆ, ಕೌಶಲ್ಯ ಮತ್ತು ಸ್ಥಳವನ್ನು ನಮೂದಿಸಿ ಮತ್ತು ಅದು ನಿಮಗೆ ಉದ್ಯೋಗಗಳ ಪಟ್ಟಿಯನ್ನು ಒದಗಿಸುತ್ತದೆ, ವೃತ್ತಿ ಆಯ್ಕೆಗಳನ್ನು ಸೂಚಿಸುತ್ತದೆ ಮತ್ತು ನಿಮ್ಮ ಸಾಮರ್ಥ್ಯಗಳಿಗೆ ಅನುಗುಣವಾಗಿ ಹುಡುಕಾಟವನ್ನು ಇನ್ನಷ್ಟು ಪರಿಷ್ಕರಿಸುತ್ತದೆ. ಈ ಪ್ರಾಂಪ್ಟ್ ಅನ್ನು ಪ್ರಯತ್ನಿಸಿ. ನನ್ನ ಆಸಕ್ತಿಗಳು ಮತ್ತು ಶೈಕ್ಷಣಿಕ ಅರ್ಹತೆಗಳ ಆಧಾರದ ಮೇಲೆ ನಗರದ ಹೆಸರು ನಲ್ಲಿ ಉದ್ಯೋಗ ಆಯ್ಕೆಗಳನ್ನು ಹುಡುಕಿ. ನನ್ನ ಶೈಕ್ಷಣಿಕ ಅರ್ಹತೆಗಳು ಮತ್ತು ಆಸಕ್ತಿಗಳು. ರೆಸ್ಯೂಮ್ ಅನ್ನು ರಚಿಸುವುದು ಅಥವಾ ಉತ್ತಮಗೊಳಿಸುವುದು. ರೆಸ್ಯೂಮ್ ರಚಿಸುವಲ್ಲಿ ತೊಂದರೆ ಎದುರಿಸುತ್ತಿದ್ದೀರಾ? ಜೆಮಿನಿ ಎಐ ಜೊತೆಗೆ ನಿಮ್ಮ ರೆಸ್ಯೂಮ್ ಅನ್ನು ಉತ್ತಮವಾಗಿ ರಚಿಸೋಣ. ಈ ಪ್ರಾಂಪ್ಟ್ ಅನ್ನು ಪ್ರಯತ್ನಿಸಿ. ಸ್ಥಾನದ ಹೆಸರನ್ನು ಸೇರಿಸಿ, ಕೆಲಸಕ್ಕೆ ರೆಸ್ಯೂಮ್ ಅನ್ನು ರಚಿಸಿ. ಈ ಶೈಕ್ಷಣಿಕ ಅರ್ಹತೆಗಳು ಮತ್ತು ಆಸಕ್ತಿಗಳನ್ನು ಉಲ್ಲೇಖಿಸಿ. ಎಚ್ಚರಿಕೆ: ಎಐನಿಂದ ರೆಸ್ಯೂಮ್ ರಚಿಸುವಾಗ ವಿಳಾಸ, ಇಮೇಲ್ ಐಡಿ ಅಥವಾ ಫೋನ್ ಸಂಖ್ಯೆಯಂತಹ ನಿಮ್ಮ ವೈಯಕ್ತಿಕ ಮಾಹಿತಿಯನ್ನು ಒದಗಿಸಬೇಡಿ. ಸಂದರ್ಶನಕ್ಕೆ ತಯಾರಾಗುವ ವಿಧಾನ. ಸಂದರ್ಶನದ ಬಗ್ಗೆ ತುಂಬಾ ಆತಂಕವಾಗುತ್ತಿದೆಯೇ? ಜೆಮಿನಿ ಎಐ ನಿಮಗೆ ಸಂದರ್ಶನದಲ್ಲಿ ಕೇಳಬಹುದಾದ ಸಾಮಾನ್ಯ ಪ್ರಶ್ನೆಗಳನ್ನು ರಚಿಸಬಲ್ಲದು, ಉತ್ತರಗಳನ್ನು ಸೂಚಿಸಬಲ್ಲದು. ಅಷ್ಟೇ ಅಲ್ಲದೆ ನಿಮಗೆ ಪ್ರತಿಕ್ರಿಯಿಸುವ ಮೂಲಕ ಆತ್ಮವಿಶ್ವಾಸದಿಂದ ಅಭ್ಯಾಸ ಮಾಡಲು ನಿಮಗೆ ಸಹಾಯ ಮಾಡಬಲ್ಲದು. ಈ ಪ್ರಾಂಪ್ಟ್ ಅನ್ನು ಪ್ರಯತ್ನಿಸಿ. ಒಬ್ಬ ಇಂಟರ್ವ್ಯೂ ಕೋಚ್ನಂತೆ ಪಾತ್ರವಹಿಸಿ ಈ ಹುದ್ದೆಗೆ ಉದ್ಯೋಗ ಶೀರ್ಷಿಕೆ ನನ್ನು ಅಣುಕು ಸಂದರ್ಶನವನ್ನು ನಡೆಸಿ. ಬೋನಸ್ ಟಿಪ್ಸ್: ಜೆಮಿನಿ ಎಐನಿಂದ ಬೇರೆ ಯಾವ ಸಹಾಯವು ದೊರೆಯಬಹುದು? ಜೆಮಿನಿ ಎಐ ಉದ್ಯೋಗ ವಿವರಗಳನ್ನು ವಿಶ್ಲೇಷಿಸಬಹುದು ಮತ್ತು ನೀವು ಅವಶ್ಯಕವಾಗಿ ಸುಧಾರಿಸಿಕೊಳ್ಳಬಹುದಾದ ಕೆಲವು ಪ್ರಮುಖ ಕೌಶಲ್ಯಗಳನ್ನು ಹೈಲೈಟ್ ಮಾಡಿ ತೋರಿಸಬಹುದು.
ಇದು ನಿಮ್ಮ ಅನುಭವ ಮತ್ತು ಸಾಮರ್ಥ್ಯಗಳ ಆಧಾರದ ಮೇಲೆ ಪರ್ಯಾಯ ವೃತ್ತಿಪರ ಆಯ್ಕೆಗಳನ್ನು ಸಹ ಸೂಚಿಸಬಹುದು. ಉದ್ಯೋಗ ಹುಡುಕಾಟದಿಂದ ಸಂದರ್ಶನದ ತಯಾರಿಯವರೆಗೆ ಜೆಮಿನಿ ಎಐ ನಿಮ್ಮ ವೃತ್ತಿಪರ ಸಹಾಯಕನಾಗಿದೆ. ಎಐ ಸಲಹೆಯನ್ನು ತಜ್ಞರೊಂದಿಗೆ ಪರಿಶೀಲಿಸಲು ಮರೆಯಬೇಡಿ ಮತ್ತು ನಿಮ್ಮ ವೈಯಕ್ತಿಕ ವಿವರಗಳನ್ನು ಹಂಚಿಕೊಳ್ಳುವುದನ್ನು ತಪ್ಪಿಸಿ. ಆದ್ದರಿಂದ ನೀವು ಏನು ಯೋಚಿಸುತ್ತಿದ್ದೀರಿ? ಎಐ ನಿಮಗೆ ಉದ್ಯೋಗ ಹುಡುಕಾಟವನ್ನು ಹೇಗೆ ಸುಲಭಗೊಳಿಸುತ್ತದೆ? ಕಮೆಂಟ್ಗಳಲ್ಲಿ ನಮಗೆ ತಿಳಿಸಿ.